Hi guys, welcome back to Tanu Mithu YouTube channel. ನನಗಂತೂ ಸಾಂಬಾರು ತುಂಬ ಇಷ್ಟ ಆಯಿತು. ನೋಡಿ, ಸಾಂಬಾರು ರೆಡಿಯಾಗಿದೆ. ಊಟ ಮಾಡಬೇಕು ಅನಿಸ್ತಿದೆ ಮೊದಲು. ಹ್ಞೂ ನಿಜ ತುಂಬ ಸಕ್ಕತ್ತಾಗಿದೆ. Hi guys, welcome back to Tanu Mithu YouTube channel. ನಾವಿವತ್ತು ಮಧ್ಯಾಹ್ನ ಊಟಕ್ಕೆ ಮೂಲಂಗಿ ಸಾಂಬಾರು ಮಾಡೋಣ ಅಂತ, ಸಖತ್ತಾಗಿ ಮಾಡ್ತಾರೆ ನಮ್ಮತ್ತೆ, ಹಾಗಾಗಿ ಹೇಳಿಸ್ಕೊಳ್ಳೋಣ ಅಂತ ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ. ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮಾಡಿ ತೋರಿಸ್ತೀನಿ ಇದ್ರಲ್ಲಿ ವ್ಲಾಗ್ ಹಾಕಿ, ಓಕೆನಾ? Let's go. ಇವಾಗ ಮೂಲಂಗಿ ಸಾಂಬಾರು ಮಾಡೋದಕ್ಕೆ ನಾವು ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ, ಎರಡು ಥರ ಬೇಳೆ ತೊಗೊಂಡು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇವಾಗ ಸ್ವಲ್ಪ ಈರು ಒಂದು ಈರುಳ್ಳಿ, ಒಂದು ಏಳೆಂಟು ಟೊಮೊಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡು ಈಗ ಇಷ್ಟು ಒಗ್ಗರಣೆಗೆ ಹಾಕ್ತೀವಿ. ಬನ್ನಿ ಹೇಗೆ ಅಂತ ಹೇಳ್ತೀನಿ. ಗ್ಯಾಸ್ ಹಚ್ಕೊಂಡು ಕುಕ್ಕರಲ್ಲಿ ಬೇಳೆ ತೊಳೆದಿಟ್ಕೊಂಡಿದ್ವಲ್ಲ, ಆ ಬೇಳೆ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ನಮಗೆ ಎಷ್ಟು ಬೇಕಷ್ಟು ನೋಡಿ ಒಂದು ಎರಡು ಲೋಟದಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಟೊಮೊಟೊ ಹಣ್ಣು ಹೆಚ್ಕೊಂಡಿದ್ದೆ ಒಂದು ಏಳೆಂಟು, ಆ ಟೊಮೊಟೊ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಹೆಚ್ಕೊಂಡಿದ್ದೆ ಕಟ್ ಮಾಡಿಕೊಂಡು ತೊಳೆದು ಅದನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಜಾಸ್ತಿ ಅದು ವಿಷಲ್ಲು ನೀರು ಹಾಕಿರ್ತೀವಲ್ಲ ಉಕ್ಕು ಬರಲ್ಲ ಅಂತ ಹೇಳಿ ಒಂದು ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಇವಾಗ ವಿಷಲ್ ಮುಚ್ತಾ ಇದ್ದೀನಿ. ಬೇಳೆ ಚೆನ್ನಾಗಿ ಬೇಯೋಕ್ಕೋಸ್ಕರ ನಾನು ಒಂದು ಮೂರು ನಾಲ್ಕು ವಿಷಲ್ ಹಾಕಿಸ್ಕೋತೀನಿ. ಸಾಂಬಾರಿಗೆ ವಿಷಲ್ ಆಗೋದ್ರೊಳಗಡೆ ಮಸಾಲ ರೆಡಿ ಮಾಡ್ಕೊಳ್ಳೋಣ ಅಂತ ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕಾಳು ಮೆಣಸು ಒಂದು ನಾಲ್ಕು, ಕಾಯಿ ತುರ್ಕೊಂಡಿದ್ದೀನಿ, ಇದು ಒಂದು ಬೆಳ್ಳುಳ್ಳಿ, ಐದು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹಣ್ಣು ಇಷ್ಟು, ಮತ್ತು ಕೊತ್ತಂಬರಿ ಇಷ್ಟು ಹಾಕಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ, ಹುಣಸೆ ಹಣ್ಣು, ನಿಂಬೆಹಣ್ಣಿನ ದಪ್ಪ ಸಣ್ಣ ನಿಂಬೆಹಣ್ಣಿಂದಷ್ಟು ಅಲ್ವಮ್ಮ?
ನಿಮಗೆ ಹೆಂಗೆ ರುಚಿ ಬರುತ್ತೋ ಆ ಥರ.
ಹ್ಞೂ ಇವಾಗ ತುರಿದಿಟ್ಕೊಂಡಿದ್ವಲ್ಲ ಕಾಯಿ ಮತ್ತು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಣ್ಣು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ಐದು. ಈರುಳ್ಳಿ ನಾನು ಒಂದೇ ಹಾಕ್ಕೊಂಡಿರೋದು, ಜಾಸ್ತಿ ಹಾಕ್ಕೊಂಡಿಲ್ಲ. ಕಾಯಿ ನೋಡಿ ಮೀಡಿಯಮಾಗಿ ಹಾಕ್ಕೋಬೇಕು, ಇಲ್ಲಾಂದರೆ ಸ್ವೀಟ್ ಸ್ವೀಟ್ ಥರ ಆಗುತ್ತೆ, ಇಲ್ಲ ಮಂದ ಬಂದುಬಿಡುತ್ತೆ. ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ರೆಡಿ ಆಯಿತು. ಸ್ವಲ್ಪ ಸಣ್ಣಗೆ ಆಗೋ ಥರ ರುಬ್ಕೊಂಡಿದ್ದೀನಿ ನೀರು ಹಾಕ್ಕೊಂಡು. ನೋಡಿ, ಹಾಂ, ಇದಿನ್ನೂ ವಿಷಲ್ ಆಗಿಲ್ಲ. ವಿಷಲ್ ಆದಮೇಲೆ ಮೂಲಂಗಿನೂ ಅಷ್ಟೇ ಕಟ್ ಮಾಡ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ.
ವಿಷಲ್ ಹಾರಿದೆ, ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ಬೇಳೆ, ಟೊಮೊಟೊ, ಈರುಳ್ಳಿ, ಅರಿಶಿನ ಮತ್ತು ಏನು ತುಪ್ಪ ಹಾಕಿ ಬೇಯಿಸ್ಕೊಂಡಿದ್ವಲ್ಲ, ನೀರು ಬರೀ ನೀರು ಹಾಕ್ಕೊಳ್ತಾ ಇದ್ದೀನಲ್ವ. ಬೇಳೆ ಇದ್ದಿದ್ದಂಥ ನೀರನ್ನು ಒಂದು ಈ ಕಡೆ ಪಾತ್ರೆಗೆ ಹಾಕ್ಕೊಂಡು ಈ ಬೇಳೆನ ನೋಡಿ ಈ ಥರ ಮಸ್ಕೊಳ್ತಾ ಇದ್ದೀನಿ ನಾನು. ಏಕೆಂದರೆ ಚೆನ್ನಾಗಿ ಮಂದಾಗಿ ಬರಬೇಕಲ್ಲ, ಗಟ್ಟಿಗಿದ್ದಷ್ಟು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನೋಡಿ ಇಷ್ಟು ಕನ್ಸಿಸ್ಟೆನ್ಸಿಲಿ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸ್ಮ್ಯಾ ಇವಾಗ ಈ ನೀರನ್ನು ಬೇಳೆಗೆ ಹಾಕ್ಕೊಂಡು ತೊಳೆದಿಟ್ಕೊಂಡಿದ್ನೆಲ್ಲ ಕಟ್ ಮಾಡಿಕೊಂಡು ಮೂಲಂಗಿ ಅದನ್ನು ಇದ್ರ ಜೊತೆಗೆ ಇವಾಗ ಆ್ಯಡ್ ಮಾಡ್ತಾ ಇರೋದು. ಯಾಕೆ ಆವಾಗಲೇ ಹಾಕಿದ್ದಿದ್ರೆ ಅದು ಅಷ್ಟು ಮೂಲಂಗಿ ಸಾಂಬಾರಿಗೆ ಟೇಸ್ಟ್ ಬರಲ್ಲ. ಹಾಗಾಗಿ ನಾನು ಇವಾಗ ಸಪ್ರೇಟಾಗಿ ಆನ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಬರೀ ಬೇಳೆ ಬೇಯಿಸ್ಕೊಂಡಿದ್ವಿ, ನೀವು ನೋಡಿದ್ರಲ್ಲ. ಇವಾಗ ಒಂದು ವಿಷಲ್ ಹಾಕಿದ್ರೆ ಸಾಕು, ಇದು ಚೆನ್ನಾಗಿ ಬೇಯುತ್ತೆ. ಇದು ಮೊದಲೇ ಹಾಕಿದ್ದಿದ್ರೆ ಅದ್ರ ಜೊತೆಗೆ ಅಷ್ಟು ಚೆನ್ನಾಗಿ ಆಗ್ತಿರ್ಲಿಲ್ಲ, ಮತ್ತು ಜಾಸ್ತಿ ಬೆಂದ್ಬಿಡೋದು, ಊಟ ತಿನ್ನೋಕೆ ಸಿಗ್ತಿರ್ಲಿಲ್ಲ ಬಾಯಿಗೆ. ಇವಾಗ ಹಾಕ್ಕೊಂಡು ಇವಾಗ ರುಬ್ಬಿಟ್ಟಿದ್ವಲ್ಲ ಈ ಮಸಾಲ, ರುಬ್ಬಿದಂಥ ಮಸಾಲಾನ ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನಮಗೆ ಸಾಂಬಾರು ಎಷ್ಟಕ್ಕೆ ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೊಳ್ಬೇಕು. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮ್ಗೆ ನೀರು ಹಾಕ್ಕೊಳ್ಳಿ ಸಾಂಬಾರಿಗೆ ನೀವು. ನಾವು ಒಂದು ಇದು ಐದು ಲೀಟ್ರ್ ಕುಕ್ಕರಲ್ಲಿ ನೋಡಿ ಇಷ್ಟು ಹಾಕ್ಕೊಂಡು ಮಾಡ್ತಾಯಿರೋದು. ಜಾಸ್ತಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಇದ್ರಕ್ಕೆ ಇವಾಗ ಖಾರದ ಪುಡಿ ಆ್ಯಡ್ ಮಾಡ್ಕೊಳ್ಬೇಕು. ನಾನು ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಟೀ ಇದ್ರ ಜೊತೆಗೆ ಎರಡು ಸ್ಪೂನ್ ಸಾಂಬಾರು ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ನನಗಂತೂ ಮೂಲಂಗಿ ಸಾಂಬಾರು ನಮ್ಮ ಅತ್ತೆ ಮಾಡೋದು ತುಂಬ ಇಷ್ಟ. ಮೊಸೊಪ್ಪು ಅಷ್ಟೇ ತುಂಬ ಇಷ್ಟ ನಮ್ಮ ಅತ್ತೆ ಮಾಡೋದು ನನಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಇದಕ್ಕೆ ಬೆಲ್ಲ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಇಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಚೆನ್ನಾಗಿ ಒಂದ್ಸರಿ ಸೌಟಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆಲ್ಮೋಸ್ಟ್ ಸಾಂಬಾರು ಆಗಿದೆ. ಹಾಗಾಗಿ ಕುಕ್ಕರ್ ಮುಚ್ತಾ ಇದ್ದೀನಿ. ಒಂದು ವಿಷಲ್ ವಿಷಲ್ ಇದು ಒಂದು ವಿಷಲ್ ಅಷ್ಟೇ ಹಾಕ್ಸೋದು. ಜಾಸ್ತಿ ವಿಷಲ್ ಹಾಕ್ಸಿದ್ರೆ ಅಕಸ್ಮಾತ್ ಎರಡು ಮೂರು ಹಾಕ್ಸಿದ್ರೆ ಅದು ಮೂಲಂಗಿ ಜಾಸ್ತಿ ಬೆಂದ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾನು ಒಂದೇ ವಿಷಲ್ ವಿಷಲ್ ಹಾಕಿಸ್ತಾ ಇರೋದು. ಇವಾಗ ಕುಕ್ಕರ್ ಕ್ಲೋಸ್ ಮಾಡಿದ್ದೀವಿ. ಒಂದು ವಿಷಲ್ ಆಗೋಕ್ಕೋಸ್ಕರ ಮುಚ್ಚಿದ್ದೀನಿ. ಒಂದೇ ವಿಷಲ್ ಹಾಕ್ಸೋದು, ಜಾಸ್ತಿ ಹಾಕ್ಸಲ್ಲ. ಯಾಕೆಂದರೆ ಅದು ಜಾಸ್ತಿ ಬೆಂದ್ಬಿಟ್ರೆ ಚೆನ್ನಾಗಾಗಲ್ಲ ತಿನ್ನೋಕ್ಕೆ. ಹಾಗಾಗಿ ಒಂದೇ ವಿಷಲ್ ಹಾಕ್ಸೋದು. ವಿಷಲ್ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ ಹೇಳಿ.
ನೋಡಿ, ವಿಷಲ್ ಆಗಿದೆ ಒಂದು. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿ ಬರ್ತಿದೆ, ಫ್ಲೇವರ್ ನಿಜವಾಗ್ಲೂ ಘಮ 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 ಅಂತ ಬರ್ತಿದೆ. ನಾನಂತೂ ಹೇಗಾಗಿದೆ, ಟೇಸ್ಟ್ ಹೇಗಿದೆ ಅಂತ ನೋಡೋಕ್ಕೆ ಕಾಯ್ತಾ ಇದ್ದೀನಿ. ಬಾಯಲ್ಲಿ ನೀರೇ ಬರ್ತೈತೆ. ಎಷ್ಟು ಚೆನ್ನಾಗಿ ಬೆಂದಿದೆ. ಒಂದೇ ವಿಷಲ್ ಹಾಕ್ಸಿದ್ದು, ಮೂಲಂಗಿನೂ ಚೆನ್ನಾಗಿ ಬೆಂದಿದೆ. ಇವಾಗ ಒಗ್ಗರಣೆಗೆ ಹಾಕಬೇಕು. ಎಲ್ಲ ರೆಡಿಯಾಗಿದೆ. ಹಾಗಾಗಿ ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಕರಿಬೇವು. ಇದಕ್ಕಿವಾಗ ಇದನ್ನು ಹಾಕಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ. ಇದು ಊಟ ಮಾಡಬೇಕು ಅನಿಸ್ತಿದೆ ಮೊದಲು.
ಸಾಂಬಾರು ರೆಡಿ.
ಸಾಂಬಾರು ರೆಡಿ ಆಯಿತು. ಇವಾಗ ಒಂದು ಕುದಿ ಕುದಿ ನೋಡಿ, ಸಾಂಬಾರು ರೆಡಿಯಾಗಿದೆ, ಒಗ್ಗರಣೆನೂ ಹಾಕಾಗಿದೆ. ಇವಾಗ ಅನ್ನನೂ ರೆಡಿಯಾಗಿದೆ. ಈ ಕಡೆ ಊಟ ಹಾಕ್ಕೊಂಡು ಬಾರಿಸ್ಬೇಕಷ್ಟೇ. ಹೊಟ್ಟೆ ಮಾತ್ರ ತುಂಬ ಹಸಿತಿದೆ ನನಗೆ. ಟೇಸ್ಟ್ ಹೆಂಗಿದೆ ಹೇಳ್ತೀನಿ, ಊಟ ಮಾಡಿ. ನೋಡಿ, ಊಟ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಉಪ್ಪಿನಕಾಯಿ, ಸಾಂಬಾರು. ನಿಜ ತುಂಬ ಸಕ್ಕತ್ತಾಗಿದೆ. ಹೊಟ್ಟೆ ಹಸಿವಿಗೂ ಇಂಥ ಒಳ್ಳೆ ಸಾಂಬಾರ್ಗೂ ಸಿಕ್ಬಿಟ್ರೆ ಫುಲ್ ಒಂದು ತಟ್ಟೆ ಖಾಲಿ ಮಾಡ್ತೀವಿ, ಅಷ್ಟು ಚೆನ್ನಾಗಿದೆ ಗೊತ್ತಾ. ಮೂಲಂಗಿನೂ ಅಷ್ಟೇ ನೋಡಿ, ಒಂದೇ ಒಂದಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ. ಅಮ್ಮ ಚೆನ್ನಾಗಿದೆಯಾ? ಸೀರಿಯಸ್ಲಿ ತುಂಬ ಸಖತ್ತಾಗಿದೆ ಸಾಂಬಾರು. ಅದ್ರ ಜೊತೆಗೆ ಉಪ್ಪಿನಕಾಯಿ, ದೊಡ್ಡಮ್ಮ ಹಾಕಿದ ಉಪ್ಪಿನಕಾಯಿ, ಇದು ತುಂಬಾ ಟೇಸ್ಟಿಯಾಗಿದೆ. ಇದನ್ನು ಬೇಕಾದ್ರೆ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ನನಗಂತೂ ಸಾಂಬಾರು ತುಂಬ ಇಷ್ಟ ಆಯಿತು. ಎಲ್ಲರಿಗೂ ಈ ಸಾಂಬಾರು ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Tanu mithu ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.